ಬೆಳೆಯುತ್ತಿಹಳು ಮಗಳು, ಸಂತಸಗೊಂಡಿದೆ ಮನವು, ಸಂಗಾತಿ ರೂಪಿನವಳು, ನನಸಾಗಬೇಕಾದ ಕನಸು ಇವಳು. ಮುಗ್ಧ ನಗೆಯ ಮುಗ್ಧ ಮಗಳು, ನೀನೇ ನಮ್ಮೆಲ್ಲರ ಮುದ್ದಿನ ಮಗಳು. ಜನ್ಮದಿನದ ಶುಭಾಶಯಗಳು. ನೂರಾರು ವರ್ಷ ನಗು ನಗುತ್ತ ಬಾಳು ನಮ್ಮೆಲ್ಲರ ಪ್ರೀತಿಯ ಅಕ್ಸಾ ಅಂಜುಮ್. ಹುಟ್ಟುಹಬ್ಬದ ಶುಭಾಶಯಗಳು ಅಕ್ಸಾ ಅಂಜುಮ್. ಶುಭ ಕೋರುವವರು ತನ್ವೀರ್. ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.